ಲೋಕಸಭಾ ಚುನಾವಣೆಗೆ 6 ಹಂತಗಳ ಮತದಾನ ಮುಗಿದಿದೆ. ಲೋಕಸಭೆಯ ಒಟ್ಟು 543 ಸೀಟುಗಳಲ್ಲಿ 486 ಸೀಟುಗಳಿಗೆ ಚುನಾವಣೆ ಮುಗಿದಿದೆ. ಇನ್ನು ಒಂದೇ ಹಂತ ಬಾಕಿ ಇದೆ. ಜೂನ್ 1ರಂದು ಅಂದರೆ ಕೊನೆಯ 7ನೇ ಹಂತದಲ್ಲಿ 57 ಸೀಟುಗಳಲ್ಲಿ ಮತದಾನ ನಡೆಯಲಿದೆ. 6 ಹಂತಗಳ ಮತದಾನದ ನಂತರ ಯಾವ ರೀತಿಯ ಚಿತ್ರಣ ಹೊರಬರ್ತಾ ಇದೆ ಅನ್ನೋದನ್ನ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಅವರು ವಿವರಿಸಿದ್ದಾರೆ. ಅದರ ಸಾರಾಂಶವನ್ನ ನಾವಿಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಬಿಜೆಪಿ ಕಳೆದ ಬಾರಿಯಂತೆ ತನ್ನದೇ ಬಲದಲ್ಲಿ 272ರ ಮ್ಯಾಜಿಕ್ ಸಂಖ್ಯೆಯನ್ನು ದಾಟ್ತಿದೆಯಾ ಅಥವಾ ಮಿತ್ರ ಪಕ್ಷಗಳ ಸಹಕಾರದೊಂದಿಗೆ ದಾಟ್ತಾ ಇದೆಯಾ? ಮತದಾನ ನಡೆದಿರುವಂತಹ 486 ಸೀಟುಗಳ ಚಿತ್ರಣ ಯಾವ ರೀತಿ ಕಾಣ್ತಾ ಇದೆ ಅನ್ನೋದನ್ನ ನೋಡೋಣ. ಈ ಬಾರಿ ಹ್ಯಾಟ್ರಿಕ್ ಹೊಡೆಯುವಂತಹ ಭರವಸೆಯಲ್ಲಿ ಬಿಜೆಪಿ ಇದೆ. ಆದ್ರಿಂದಲೇ ಬಿಜೆಪಿ ಸೋಲ್ ಕಾಣೋದಿಕ್ಕೆ ಸಾಧ್ಯತೆ ಇರುವಂತಹ ರಾಜ್ಯಗಳ ಸೀಟುಗಳ ಮೇಲೆ ಮೊದಲು ಗಮನ ಹರಿಸೋಣ. ಒಂದೊಂದಾಗಿ ವಿಶ್ಲೇಷಣೆ ಮಾಡೋಣ. ಚುನಾವಣೆ ನಡೆದಿರುವಂತಹ 486 ಸೀಟುಗಳ ವಿಶ್ಲೇಷಣೆ ಮಾತ್ರ ನಾವು ಮಾಡ್ತಾ ಇದ್ದೀವಿ. ಬಾಕಿ ಇರುವಂತಹ 57 ಸೀಟುಗಳಲ್ಲಿ 25 ಸೀಟುಗಳನ್ನ ಬಿಜೆಪಿ ಕಳೆದ ಬಾರಿ ತನ್ನದಾಗಿಸಿಕೊಂಡಿತ್ತು. ಅದು ಮಾತ್ರ ಅಲ್ಲದೆ 5 ಸೀಟುಗಳನ್ನ NDA ಮಿತ್ರ ಪಕ್ಷಗಳು ಗೆದ್ದಿದ್ವು. ಆರಂಭದಲ್ಲಿ ಈ ವಿಷಯವನ್ನ ಗಮನಿಸಿ. ಚುನಾವಣಾ ಆಯೋಗ ಇತ್ತೀಚೆಗೆ ಪ್ರಕಟಿಸಿರುವಂತಹ ಮತದಾನದ ಶೇಕಡಾ ಆಧಾರದ ಮೇಲೆ ಈ ವಿಶ್ಲೇಷಣೆಯನ್ನ ಮಾಡಲಾಗಿದೆ. ಇಲ್ಲಿ ಚುನಾವಣೆಯ ನಂತರ ಮತದಾನ ಶೇಕಡಾದಲ್ಲಿ ಹೆಚ್ಚಳವಾದಂತಹ ವಿಷಯದಲ್ಲಿ ನಾವು ಹೆಚ್ಚು ಮಾತನಾಡದೇ ಇರೋಣ. ಒಂದನೇ ಹಂತದಲ್ಲಿ 6.14 ಶೇಕಡಾದಷ್ಟು, ಎರಡನೇ ಹಂತದಲ್ಲಿ 6.12 ಶೇಕಡಾದಷ್ಟು, ಮೂರನೇ ಹಂತದಲ್ಲಿ 4 ಶೇಕಡಾದಷ್ಟು, ನಾಲ್ಕನೇ ಹಂತದಲ್ಲಿ 3.5% ಅಷ್ಟು ಮತ್ತು ಐದನೇ ಹಂತದಲ್ಲಿ 2 ಶೇಕಡಾದಷ್ಟು ಮತದಾನದಲ್ಲಿ ಹೆಚ್ಚಳ ಆಗಿದೆ. ಮೊದಲು ಬಂದ ಸಂಖ್ಯೆ ಮತ್ತು ಈಗ ಹೊರಬರ್ತಾ ಇರುವಂತಹ ಸಂಖ್ಯೆ ನಡುವೆ ಇಷ್ಟೊಂದು ಅಂತರ ಇದೆ. ಆರನೇ ಹಂತದಲ್ಲಿ 62% ಮತದಾನ ಆಗಿದೆ ಅಂತ ಮೊದಲ ವರದಿಯಲ್ಲಿ ಬಂದಿತ್ತು. ಆದರೆ ಇಲ್ಲಿಯೂ ಬದಲಾವಣೆ ಇರಬಹುದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ನಾವು ಈ ಮತಗಳು ಎಲ್ಲಿಂದ ಬಂತು ಅನ್ನುವಂಥ ವಿಷಯದಲ್ಲಿ ಈಗ ಮಾತಾಡೋದು ಬೇಡ. ಚುನಾವಣೆ ನಡೆದಿರುವಂಥ 486 ಸೀಟುಗಳನ್ನ ನೋಡಿದ್ರೆ ಬಿಜೆಪಿಗೆ ಹ್ಯಾಟ್ರಿಕ್ ಹೊಡೆಯುವಂಥ ಸಾಧ್ಯತೆ ಇದೆಯಾ? ಬನ್ನಿ ಅದನ್ನ ವಿವರವಾಗಿ ನೋಡೋಣ. ಆರನೇ ಹಂತದ ಚುನಾವಣೆಗೆ ತಲುಪುವಾಗ ಪ್ರಧಾನಮಂತ್ರಿ ಮೋದಿ ಅವರ ಭಾಷೆ ತೀರಾ ಕೆಳಮಟ್ಟಕ್ಕೆ ಬಂದ್ಮುಟ್ಟಿದೆ. ತೇಜಸ್ವಿ ಯಾದವ್ ಹೇಳೋ ಹಾಗೆ ವಿರೋಧಿಗಳಿಗೆ ಬಿಡಿ, ಬಿಜೆಪಿ ಬೆಂಬಲಿಗರಿಗೇನೆ ಇಷ್ಟವಾಗದಂಥ ಭಾಷೆ ಅದು.
प्रधानमंत्री का दिन प्रतिदिन जैसे चुनाव आगे बढ़ रहा है वैसे भाषा में भारी गिरावट आ रही है और ऐसी भाषा वो बोल रहे हैं जिससे उनके समर्थकों को भी अच्छा नहीं लग रहा। विरोधी तो छोड़ो, प्रधानमंत्री के जो समर्थक हैं उनको भी उनकी भाषा पसंद नहीं आ रही।
ನಾವು 80 ಕೋಟಿ ಜನರಿಗೆ ಅಕ್ಕಿ ನೀಡ್ತಾ ಇದ್ದೇವೆ, ಅದರಿಂದ ನಿಮಗೆ ಪುಣ್ಯ ಸಿಗ್ತಿದೆ, ನೀವು ನಮಗೆ ಓಟ್ ನೀಡದಿದ್ರೆ ನಿಮಗೆ ಪುಣ್ಯ ಸಿಗೋದಿಲ್ಲ. ಪ್ರಧಾನಮಂತ್ರಿ ಮೋದಿ ಅವರು ಈ ರೀತಿ ಮಾತಾಡ್ತಾ ಇದ್ದಾರೆ. ಹೌದು, ಉತ್ತರ ಪ್ರದೇಶ, ಬಿಹಾರದಲ್ಲಿ ಗರೀಬ್ ಕಲ್ಯಾಣ್ ಯೋಜನೆಯ ಮಹತ್ವ ಅತೀ ದೊಡ್ಡದು. ಅದು ಎಷ್ಟೋ ಕುಟುಂಬಗಳು ಈ ಯೋಜನೆಯನ್ನೇ ಅವಲಂಬಿಸಿ ಜೀವನ ಸಾಗಿಸ್ತಾ ಇವೆ.
ಅದಕ್ಕೆ ಕಾರಣ ಗಗನಕ್ಕೇರ್ತಾ ಇರುವಂತಹ ಬೆಲೆಗಳು ಹಾಗೂ ನಿರುದ್ಯೋಗ. ಇನ್ನು ಸಂವಿಧಾನ ಬದಲಿಸುವ ಮತ್ತು ಮೀಸಲಾತಿಯ ಪ್ರಶ್ನೆ. ಚುನಾವಣೆಯ ಮೇಲೆ ಈ ಎರಡು ವಿಷಯಗಳು ದೊಡ್ಡ ಪ್ರಭಾವ ಬೀರಿದೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಆದರೆ ಈ ಪ್ರಭಾವ ಶುರುವಾದದ್ದು ಮಹಾರಾಷ್ಟ್ರದಲ್ಲಿ ಮತದಾನ ಆರಂಭ ಆಗುವಾಗ. karnataka ದಲ್ಲಿ ಚುನಾವಣೆ ನಡೆಯುವಾಗ ಇದು ಅಷ್ಟು ದೊಡ್ಡ ವಿಷಯ ಆಗಿರಲಿಲ್ಲ. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಸೀಟ್ ಇರುವಂಥ ರಾಜ್ಯ karnataka. ಇಲ್ಲಿ ಬಿಜೆಪಿಗೆ ದೊಡ್ಡದೊಂದು ಹೊಡೆತ ಬೀಳುವಂಥ ಸಾಧ್ಯತೆ ಹೆಚ್ಚು. ಅದರಿಂದ ಮೊದಲು ಇಲ್ಲಿಂದಲೇ ಶುರು ಮಾಡೋಣ. ಪುಣ್ಯ ಪ್ರಸೂನ್ ಅವರ ಲೆಕ್ಕಾಚಾರದ ಪ್ರಕಾರ ಒಟ್ಟು 18 ಸೀಟ್ಗಳಲ್ಲಿ ಬಿಜೆಪಿ ಸೋಲು ಕಾಣಬಹುದು. ಅದರಲ್ಲಿ 10 ಸೀಟ್ಗಳಲ್ಲಿ ಸೋಲು ಖಚಿತ ಅಂತಾನೆ ಹೇಳಬಹುದು ಮತ್ತು 8 ಸೀಟ್ಗಳಲ್ಲಿ ಭಾರಿ ಪೈಪೋಟಿಯ ಸ್ಪರ್ಧೆ ಇದೆ. ಈ ಸೀಟ್ಗಳು ಯಾವುದೆಲ್ಲ ಅಂತ ಮೊದಲು ಹೇಳ್ತೀವಿ ಕೇಳಿ. ಬೆಂಗಳೂರಿನ 4 ಸೀಟ್ಗಳು: ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ. ಇನ್ನು ಚಾಮರಾಜನಗರ, ಮೈಸೂರು, ರಾಯಚೂರು, ಶಿವಮೊಗ್ಗ, ಚಿಕ್ಕೋಡಿ, ಚಿತ್ರದುರ್ಗ, ಕೊಪ್ಪಳ, ದಾವಣಗೆರೆ, ಹಾವೇರಿ, ಗುಲ್ಬರ್ಗ, ಬೆಳಗಾವಿ, ಬಳ್ಳಾರಿ ಎಲ್ಲ ಸೀಟ್ಗಳಲ್ಲಿಯೂ ಬಿಜೆಪಿ ಈ ಬಾರಿ ಅಷ್ಟು ಪ್ರಬಲವಾಗಿಲ್ಲ. ಹಾಸನ, ಕೋಲಾರ, ಮಂಡ್ಯಗಳಲ್ಲಿ ಬಿಜೆಪಿ ಮೈತ್ರಿ ಪಕ್ಷ ಜೆಡಿಎಸ್ ಸ್ಥಿತಿ ಕೂಡ ತೀರಾ ಏನು ಗಟ್ಟಿ ಇಲ್ಲ. ಸೋಲ್ ಕಾಣುವಂಥ ಸಾಧ್ಯತೆನೇ ಹೆಚ್ಚು ಕಾಣ್ತಿದೆ. ಈ ಅಂಕಿಅಂಶಗಳ ಪ್ರಕಾರ ಬಿಜೆಪಿ karnataka ದಲ್ಲಿ ಸಿಂಗಲ್ ಡಿಜಿಟ್ಗೆ ಬಿದ್ದು ಹೋಗಲಿದೆ. ಇಲ್ಲಿ ಕಳೆದುಕೊಳ್ಳುವಂತಹ ಸೀಟ್ಗಳನ್ನು ಅಕ್ಕಪಕ್ಕದ ರಾಜ್ಯಗಳಿಂದ ಪಡೆದುಕೊಳ್ಳಬಹುದಾ ಅನ್ನುವಂಥ ಪ್ರಶ್ನೆ ಬೇರೆಯದು. ಇದು ಪುಣ್ಯ ಪ್ರಸೂನ್ ವಾಜಪೇಯಿ ಅವರ ಲೆಕ್ಕಾಚಾರ. ಇನ್ನು ಮಹಾರಾಷ್ಟ್ರದ ಕಡೆ ಗಮನ ಹರಿಸೋಣ. ಮಹಾರಾಷ್ಟ್ರದಲ್ಲೂ ಈ ಬಾರಿ ದೊಡ್ಡದೊಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದು. 10 ಸೀಟ್ಗಳಲ್ಲಿ ಬಿಜೆಪಿಗೆ ಸೋಲು ಖಚಿತ ಅಂತಾನೆ ಹೇಳ್ಬಹುದು. 7 ಸೀಟ್ಗಳಲ್ಲಿ ಪೈಪೋಟಿಯ ಸ್ಪರ್ಧೆ ಇದೆ. ವಿದರ್ಭದ 2 ಸೀಟ್ನಲ್ಲಿ ಸೋಲ್ ಕಾಣ್ತಿದೆ. ಹಾಗಾದ್ರೆ ಬಿಜೆಪಿಯಲ್ಲಿ 5ರಿಂದ 3 ಸೀಟ್ಗಳಿಗೆ ಇಳಿಯಲಿದೆ. ಇನ್ನು ಮರಾಠವಾಡದಲ್ಲಿ ಬಿಜೆಪಿ ಬಳಿ ಇರುವಂತಹ 4ರಿಂದ 0 ಸೀಟ್ಗಳಿಗೆ ಇಳಿಯಲಿದೆ. ಉತ್ತರ ಮಹಾರಾಷ್ಟ್ರದಲ್ಲಿ ಇರುವಂತಹ 5ರಿಂದ 1 ಸೀಟ್ಗಳಿಗೆ ಇಳಿಯಲಿದೆ. ಪಶ್ಚಿಮ ಮಹಾರಾಷ್ಟ್ರದಲ್ಲಿರುವಂತಹ 5ರಿಂದ 3 ಸೀಟ್ಗಳಿಗೆ ಇಳಿಯಲಿದೆ. ಥಾಣೆ ಪ್ರದೇಶದಲ್ಲಿ ಬಿಜೆಪಿ 1 ಸೀಟ್ ಮಾತ್ರ ಗೆಲ್ಲುವಂತ ಸಾಧ್ಯತೆ ಇದೆ. ಅದು ಸಿಎಂ ಏಕನಾಥ ಶಿಂದೆ ಪುತ್ರ ಶ್ರೀಕಾಂತ್ ಶಿಂದೆ ಸ್ಪರ್ಧಿಸ್ತಾ ಇರುವಂತಹ ಕಲ್ಯಾಣ್ನಲ್ಲಿ. ಇನ್ನು ಮುಂಬೈನಲ್ಲಿ 3ರಿಂದ 1ಕ್ಕೆ ಬೀಳುವಂತಹ ಸಾಧ್ಯತೆ ಹೆಚ್ಚು. ಪಿಯೂಷ್ ಗೋಯಲ್ ಅವರ 1 ಸೀಟನ್ನು ಕೂಡ ಗೆಲ್ಲೋದು ಕಷ್ಟ ಅನ್ನುವಂಥ ಮಾತು ಕೂಡ ಇದೆ. ಇನ್ನು ಬಿಜೆಪಿ ಸೋಲುವಂತಹ ಸಾಧ್ಯತೆ ಹೆಚ್ಚಿರುವ ಸೀಟ್ಗಳು ಯಾವುದು ಅಂತ ನೋಡೋಣ. ವಿದರ್ಭದಲ್ಲಿ ಅಕೋಲಾ, ಗಡ್ಚಿರೋಲಿ, ಚಿಮೂರ್, ಭಂಡಾರ್ ಗೊಂಡಿಯಾ, ವರ್ಧಾ, ಹಾಗೆ ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಸೊಲ್ಲಾಪುರ, ಸಾಂಗ್ಲಿ, ಪುಣೆ, ಅಹಮದ್ನಗರ್, ಮದ, ಕೊಂಕಣದಲ್ಲಿ ಭೀವಂಡಿ, ಉತ್ತರ ಮಹಾರಾಷ್ಟ್ರದಲ್ಲಿ ನಾಸಿಕ್, ನಂದೂರ್ಬಾರ್, ಧುಲೆ, ಜಲಗಾಂವ್, ಮರಾಠವಾಡದಲ್ಲಿ ಬೀಡ್, ನಾಂದೇಡ್, ಲಾತೂರ್. ಬಿಜೆಪಿಗೆ NDAಯಲ್ಲಿ ಮುಖ್ಯವಾಗಿ 4 ದೊಡ್ಡ ಮಿತ್ರ ಪಕ್ಷಗಳಿವೆ. ಅದರಲ್ಲಿ 2 ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ಮತ್ತು ಅಜಿತ್ ಪವಾರ್ ಅವರ NCP. ಈ 2 ಪಕ್ಷಗಳಿಂದ ಈ ಬಾರಿ ಬಿಜೆಪಿಗೆ ಯಾವುದೇ ಲಾಭ ಸಿಗೋದು ಕಷ್ಟ. ಏಕನಾಥ್ ಶಿಂದೆ ಹೆಚ್ಚು ಅಂತ ಅಂದ್ರೆ ಕಲ್ಯಾಣ ಕ್ಷೇತ್ರದಲ್ಲಿ ಜಯ ಕಾಣಬಹುದು. ಇನ್ನು ಅಜಿತ್ ಪವಾರ್ ಬಾರಾಮತಿಯ ಸೀಟ್ ಗೆಲ್ಲೋದು ಕಷ್ಟನೇ ಸರಿ. ಬಾಕಿ ಇರುವಂತಹ 2 ಹೆಸರುಗಳು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್. ಚಂದ್ರಬಾಬು ನಾಯ್ಡು ಅವರಿಂದ ಎಷ್ಟು ಲಾಭ ಸಿಗಲಿದೆ ಅನ್ನೋದು ಇನ್ನೂ ದೊಡ್ಡ ಪ್ರಶ್ನೆ. ಆಂಧ್ರ ಪ್ರದೇಶದಲ್ಲಿ ನಾವು ಯಾವುದೇ ಸೀಟನ್ನು ಕಳೆದುಕೊಳ್ಳೋದಿಲ್ಲ ಅನ್ನುವಂಥ ಭರವಸೆ ಜಗನ್ ರೆಡ್ಡಿ ಅವರಿಗಿದೆ. ಆದ್ದರಿಂದಲೇ ಅಲ್ಲಿಯ ವಿಷಯ ಹೇಳೋದು ಸ್ವಲ್ಪ ಕಷ್ಟ. ಇನ್ನು ಈ ದೇಶಕ್ಕೆ ಅತಿ ಹೆಚ್ಚು ಪ್ರಧಾನಮಂತ್ರಿಗಳನ್ನ ಕೊಟ್ಟಿರುವಂಥ ರಾಜ್ಯ ಉತ್ತರ ಪ್ರದೇಶ.
ಗಾಬರಿಗೀಡಾಗಿರುವಂಥ ಪ್ರಧಾನಿಯವರು ಯಾವುದೇ ನಾಚಿಕೆ ಇಲ್ಲದೆ ತನ್ನ ಭಾಷಣದಲ್ಲಿ ಮುಜ್ರಾ ಪದದ ಪ್ರಯೋಗ ಮಾಡಿದ್ದಾರೆ.
इंडिया अलायंस को अपने वोट बैंक की गुलामी करनी है तो करें, उनको वहां जाके मुजरा करना है तो भी करें।
ಆದರೆ ನಿಜವಾಗಿ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ವಿಚಲಿತ ಆಗಿರುವ ಹಾಗೆ ಕಾಣಿಸ್ತಿದೆ. ಅಲ್ಲಿನ 15 ಸೀಟ್ಗಳಲ್ಲಿ ಸೋಲು ಮತ್ತು 11 ಸೀಟ್ಗಳಲ್ಲಿ ಭಾರಿ ಪೈಪೋಟಿಯ ಸ್ಪರ್ಧೆ ಬಿಜೆಪಿಗೆ ಎದುರಾಗ್ತಿದೆ. ಒಟ್ಟು 26 ಸೀಟ್ಗಳಿವೆ. ಈವರೆಗೆ ಮತದಾನ ನಡೆದಿರುವಂತಹ ಸೀಟ್ಗಳಲ್ಲಿ ಕಳೆದ ಬಾರಿ 53 ಸೀಟ್ಗಳನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಹೀಗೆ ನೋಡಿದ್ರೆ ಅರ್ಧದಷ್ಟು ಸೀಟ್ಗಳನ್ನ ಬಿಜೆಪಿ ಕಳ್ಕೊಳ್ತಾ ಇದೆ. ಇನ್ನು 13 ಸೀಟ್ಗಳಿಗೆ ಚುನಾವಣೆ ಬಾಕಿ ಇದೆ. ಅದರಲ್ಲಿ ಕಳೆದ ಬಾರಿ 9 ಸೀಟ್ಗಳನ್ನ ಬಿಜೆಪಿ ಮತ್ತು 2 ಸೀಟ್ಗಳನ್ನ ಅಪ್ನಾದಲ್ಲಿ ಗೆದ್ಕೊಂಡಿತ್ತು ಮತ್ತು 2 ಸೀಟನ್ನ ಬಿಎಸ್ಪಿ ತನ್ನದಾಗಿಸ್ಕೊಂಡಿತ್ತು. ಎಲ್ಲಾ ಲೆಕ್ಕಾಚಾರವನ್ನ ಇಟ್ಟು ನೋಡಿದ್ರೆ ಉತ್ತರ ಪ್ರದೇಶ ಬಿಜೆಪಿಗೆ ದೊಡ್ಡದೊಂದು ತಲೆನೋವಾಗ್ಬಿಟ್ಟಿದೆ. ಇನ್ನು ಬಿಜೆಪಿ ಕಳೆದುಕೊಳ್ಳೋದಕ್ಕೆ ಸಾಧ್ಯತೆ ಇರುವಂತಹ ಸೀಟ್ಗಳು ಯಾವ್ಯಾವು? ಸಹರಾನ್ಪುರ್, ಕೈರಾನಾ, ಮುಜಫರ್ನಗರ್, ಬಿಜ್ನೋರ್, ನಗೀನಾ, ಅಂಬೇಡ್ಕರ್ ನಗರ್, ಕನೌಜ್, ಅಕ್ಬರ್ಪುರ್, ಬರೈಚ್, ಸಮೀರ್ಪುರ, ಸುಲ್ತಾನ್ಪುರ, ಮಚ್ಲಿ ಶಹರ್, ಡೋಮ್ರಿಯಾಗಂಜ್, ಬಸ್ತಿ, ಫುಲ್ಪುರ್, ಅಜಂಗಢ್, ಬರೇಲಿ, ಮಥುರಾ, ಝಾನ್ಸಿ, ಅಮೇಥಿ, ಫೈಜಾಬಾದ್, ಫಿರೋಜಾಬಾದ್, ಮೈನ್ಪುರಿ, ಬದಾಯು. ಇದು ದೊಡ್ಡದೊಂದು ಪಟ್ಟಿ. ಬಿಜೆಪಿಗೆ ಈ ಕ್ಷೇತ್ರಗಳಲ್ಲಿ ಇರುವಂತಹ ಸಮಸ್ಯೆಯನ್ನು ವಿಶ್ಲೇಷಿಸೋದಕ್ಕೆ ಎಷ್ಟು ಪದಗಳನ್ನು ಬಳಸಿದ್ರು ಕೂಡ ಕಡಿಮೆನೆ. ಬಿಜೆಪಿ ಈ ಬಾರಿ ಹ್ಯಾಟ್ರಿಕ್ ಹೊಡೆಯೋದ್ರಿಂದ ಹಿಂದೆ ಬಿದ್ದರೆ ಅದಕ್ಕೆ ಕಾರಣ ಉತ್ತರ ಪ್ರದೇಶ, ಇದರಲ್ಲಿ ಯಾವುದೇ ಸಂಶಯನೇ ಬೇಡ. ಇನ್ನು ಆಂದೋಲನಗಳ ಪ್ರದೇಶ ಬಿಹಾರ. ನಿತೀಶ್ ಕುಮಾರ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಬಿಜೆಪಿಗೆ ಯಾವುದೇ ಲಾಭ ಸಿಗ್ಲಿಲ್ಲ ಅಂತಾನೆ ವರದಿಗಳು ತಿಳಿಸ್ತಾ ಇವೆ. ಬಿಹಾರದಲ್ಲಿ ಬಿಜೆಪಿ 4 ಸೀಟುಗಳಲ್ಲಿ ಸೋಲ್ ಕಾಣ್ತಾ ಇದೆ ಮತ್ತು 9 ಸೀಟುಗಳಲ್ಲಿ ಪ್ರಬಲ ಸ್ಪರ್ಧೆಯನ್ನ ಎದುರಿಸ್ತಾ ಇದೆ. ಇನ್ನು ಚುನಾವಣೆ ಬಾಕಿ ಇರುವಂತಹ 8 ಕ್ಷೇತ್ರಗಳಲ್ಲಿ 5 ಸೀಟುಗಳನ್ನ ಕಳೆದ ಬಾರಿ ಬಿಜೆಪಿ ಮತ್ತು 3 ಸೀಟುಗಳನ್ನ ಜೆಡಿಯು ಗೆದ್ಕೊಂಡಿತ್ತು. ಇಲ್ಲಿ ಬಿಜೆಪಿ ಕಳೆದುಕೊಳ್ಳುವಂತ ಸಾಧ್ಯತೆ ಇರುವಂತಹ ಸೀಟ್ಗಳು ಯಾವುದು ಅಂತ ಅಂದ್ರೆ ಔರಂಗಾಬಾದ್, ನಾವದ್, ಸಮಸ್ತಿಪುರ್, ಉಜಿಯಾರ್ಪುರ್, ಸಿವಾನ್, ಕಟಿಹಾರ್, ಪುನಿಯಾ, ಜಹಾನಾಬಾದ್, ಅರರಿಯಾ, ದರ್ಭಂಗ್, ಮಹಾರಾಜ್ಗಂಜ್, ಬಾಂಕಾ, ಜಮುರಿ, ಪೂರ್ವಿ ಚಂಪಾರನ್ ಮತ್ತು ಪಶ್ಚಿಮ ಚಂಪಾರನ್ ಈ ಸೀಟ್ಗಳು. ಇನ್ನು ಜಾರ್ಖಂಡ್ ಹಜಾರಿಬಾಗ್ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ ಕಾಣ್ತಾ ಇರೋದು ದೊಡ್ಡ ತಲೆಬಿಸಿ. ಒಮ್ಮೆ ಯಶವಂತ್ ಸಿನ್ಹಾಗೆ ಮತ್ತೊಮ್ಮೆ ಜಯಂತ್ ಸಿನ್ಹಾಗೆ ಬಿಜೆಪಿ ಇಲ್ಲಿಂದ ಟಿಕೆಟ್ ನಿರಾಕರಿಸಿದೆ. ಇದೇ ಕಾರಣದಿಂದ ಬಿಜೆಪಿಯ ಸೇಫ್ ಸೀಟ್ ಅಂತಾನೆ ಹೇಳಲಾಗುವ ಹಜಾರಿಬಾಗ್ ಈ ಬಾರಿ ಪಕ್ಷದ ಕೈಯಿಂದ ತಪ್ಪುವಂತ ಸಾಧ್ಯತೆ ಇದೆ. ಅದಲ್ಲದೆ ಖುಂಟಿ, ಲೋಹರ್ದಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿಗೆ ಸೋಲುಂಟಾಗಬಹುದು. ಇನ್ನು ಮತದಾನಕ್ಕೆ ಬಾಕಿ ಇರುವಂತಹ 3 ಕ್ಷೇತ್ರಗಳಲ್ಲಿ 2 ಕ್ಷೇತ್ರಗಳಲ್ಲಿ ಬಿಜೆಪಿ ಕಳೆದ ಬಾರಿ ಗೆಲುವು ಸಾಧಿಸಿತ್ತು. ಇದು karnataka, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಜಾರ್ಖಂಡಿನ ಕತೆ. ಇನ್ನು ರಾಜಸ್ಥಾನ, ಇಲ್ಲಿ ಬಿಜೆಪಿ 7 ಸೀಟ್ಗಳಲ್ಲಿ ಸೋಲ್ ಕಾಣ್ತಾ ಇದೆ ಮತ್ತು 5 ಸೀಟ್ಗಳಲ್ಲಿ ಪ್ರಬಲ ಸ್ಪರ್ಧೆಯನ್ನು ಎದುರಿಸ್ತಾ ಇದೆ. ದೌಸಾ, ಕರೌಲಿ, ಭಾರತ್ಪುರ್, ಚೂರು, ಜುಂಜುನು, ಜೈಪುರ್ ಗ್ರಾಮಾಂತರ, ಬಿಲ್ವಾಡ್, ಟೋನ್ಕ್, ಅಜ್ಮೇರ, ಜೋಧ್ಪುರ್, ಉದಯ್ಪುರ್ ಸೀಟ್ಗಳಲ್ಲಿ ಬಿಜೆಪಿಗೆ ಭಯ ಕಾಡ್ತಾ ಇದೆ. ಒಟ್ಟಾಗಿ ಹೇಳೋದಾದ್ರೆ 4 ರಾಜ್ಯಗಳಲ್ಲಿ ಬಿಜೆಪಿಗೆ ದೊಡ್ಡ ದೊಡ್ಡದೇ ನಷ್ಟಗಳಿವೆ. ಆ ರಾಜ್ಯಗಳು ಅಂತ ಅಂದ್ರೆ ರಾಜಸ್ಥಾನ, ಮಹಾರಾಷ್ಟ್ರ, karnataka ಮತ್ತು ಉತ್ತರ ಪ್ರದೇಶ.
ತಳಮಟ್ಟದಿಂದ ಬರ್ತಾ ಇರುವಂತಹ ವರದಿಗಳ ಪ್ರಕಾರ ಮಧ್ಯಪ್ರದೇಶದಲ್ಲಿ ಬಿಜೆಪಿಗೆ ದೊಡ್ಡ ನಷ್ಟ ಏನು ಕಾಣೋದಿಲ್ಲ. ರಿಯು ಮತ್ತು ಮಾಂಡ್ಲಾ ಕ್ಷೇತ್ರಗಳಲ್ಲಿ ಸ್ವಲ್ಪ ಸ್ಪರ್ಧೆ ಸಿಗ್ತಾ ಇದೆ ಅಷ್ಟೇ. ಇನ್ನು ದೆಹಲಿಯಲ್ಲಿ ಚಾಂದ್ನಿ ಚೌಕ್ ಮತ್ತು ಪಶ್ಚಿಮ ದಿಲ್ಲಿ ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲುವಂತಹ ಸಾಧ್ಯತೆ ಇದೆ. ಹರಿಯಾಣದ ಸಿರ್ಸಾ ಮತ್ತು ರೋಹತಕ್ನಲ್ಲಿಯೂ ಅದೇ ಅವಸ್ಥೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಇಬ್ಬರಿಗೂ ಸೀಟ್ಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಬಿಆರ್ಎಸ್ ಈ ಬಾರಿಯಲ್ಲಿ ಧೂಳಿಪಟವಾಗುವಂತ ಸಾಧ್ಯತೆ ಇದೆ. ಹೀಗಾಗ್ಬಿಟ್ರೆ 4 ಸೀಟಲ್ಲಿರುವಂತಹ ಬಿಜೆಪಿ 6 ಅಥವಾ 8ಕ್ಕೆ ಇರುವಂತಹ ಸಾಧ್ಯತೆ ಇದೆ ಮತ್ತು 3 ಸೀಟಲ್ಲಿರುವಂತಹ ಕಾಂಗ್ರೆಸ್ 8 ಅಥವಾ 9ಕ್ಕೆ ಇರುವಂತಹ ಸಾಧ್ಯತೆ ಇದೆ. ಇನ್ನು ಒಡಿಶಾ, ಪಶ್ಚಿಮ ಬಂಗಾಳ ಹಾಗೂ ಆಂಧ್ರ ಪ್ರದೇಶ. ಒಡಿಶಾದಲ್ಲಿ ಬಿಜೆಪಿ 2 ಸೀಟ್ ಸೋಲುವಂತಹ ಸಾಧ್ಯತೆ ಇದ್ರೆ 6 ಸೀಟ್ ಗೆಲ್ಲುವಂತಹ ಸಾಧ್ಯತೆ ಕೂಡ ಇದೆ. ಅದೇ ರೀತಿ ಬಂಗಾಳದಲ್ಲಿ 3 ಸೀಟ್ ಸೋಲುವಂತಹ ಸಾಧ್ಯತೆ ಇದ್ರೆ 6 ಸೀಟ್ ಗೆಲ್ಲುವಂತಹ ಸಾಧ್ಯತೆ ಕೂಡ ಇದೆ. ಆಳುವ ಸರ್ಕಾರದ ವಿರುದ್ಧ ಇಲ್ಲಿ ಹವಾ ಇದೆ ಅಂತ ತಳಮಟ್ಟದ ವರದಿಗಳು ಹೇಳ್ತಾ ಇವೆ. ಆದ್ದರಿಂದಲೇ ನವೀನ್ ಪಟ್ನಾಯಕ್ ಮತ್ತು ಮಮತಾ ಬ್ಯಾನರ್ಜಿಗೆ ಇಲ್ಲಿ ನಷ್ಟ ಉಂಟಾಗುವಂತ ಸಾಧ್ಯತೆ ಇದೆ. ಆದರೆ ಆಂಧ್ರ ಪ್ರದೇಶದಲ್ಲಿ ಈ ರೀತಿಯ ಯಾವುದೇ ವರದಿಗಳು ಇಲ್ಲ. ಎಲ್ಲ ಅಂಕಿಅಂಶಗಳನ್ನ ನೋಡಿದ್ರೆ ಒಡಿಶಾ ಹಾಗೂ ಬಂಗಾಳ ಬಿಜೆಪಿಗೆ ಬಹು ಮುಖ್ಯ. ಇಲ್ಲಿ ಸೀಟ್ ಗೆದ್ಕೊಳ್ಳೋದ್ರ ಬದಲಿಗೆ ಸೀಟ್ ಕಳೆದು ಹೋದ್ರೆ ಬಿಜೆಪಿ ಹ್ಯಾಟ್ರಿಕ್ ಹೊಡೆಯೋದು ಕನಸೇ ಸರಿ. ಇನ್ನು ಅಸ್ಸಾಂನಲ್ಲಿ ಕೂಡ ಬಿಜೆಪಿ 3 ಸೀಟ್ ಸೋಲುವಂತ ಹಂತದಲ್ಲಿದೆ ಮತ್ತು 2 ಸೀಟಿನಲ್ಲಿ ಪ್ರಬಲ ಸ್ಪರ್ಧೆಯನ್ನು ಎದುರಿಸ್ತಾ ಇದೆ. ಇನ್ನು ಒಡಿಶಾ, ಬಂಗಾಳ ಮತ್ತು ಆಂಧ್ರ ಪ್ರದೇಶವನ್ನ ಸೇರಿಸದೆ ಉತ್ತರ ಪ್ರದೇಶ, karnataka, ಮಹಾರಾಷ್ಟ್ರ, ಹರಿಯಾಣ, ಮಧ್ಯಪ್ರದೇಶ, ಬಿಹಾರ, ಜಾರ್ಖಂಡ್ ಸೇರಿಸಿ ಬಿಜೆಪಿ 56 ಸೀಟ್ಗಳಲ್ಲಿ ಸೋಲುವಂತಹ ಸಾಧ್ಯತೆ ಇದೆ ಮತ್ತು 46 ಸೀಟ್ಗಳಲ್ಲಿ ಪ್ರಬಲ ಸ್ಪರ್ಧೆಯನ್ನು ಎದುರಿಸ್ತಾ ಇದೆ. ಪ್ರಬಲ ಸ್ಪರ್ಧೆ ಕಾಣ್ತಾ ಇರುವಂತಹ ಕ್ಷೇತ್ರಗಳಲ್ಲೂ ಬಿಜೆಪಿ ಎದುರಾಳಿಗಳಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಾಗಿದೆ. ಈಗ ಪ್ರಬಲ ಸ್ಪರ್ಧೆ ಇರುವಂತಹ ಕ್ಷೇತ್ರಗಳನ್ನು ಹೊರಗಿಟ್ಕೊಂಡೇ ಲೆಕ್ಕ ಮಾಡೋಣ. ಮತದಾನ ನಡೆದಿರುವಂತಹ 486 ಕ್ಷೇತ್ರಗಳಲ್ಲಿ ಬಿಜೆಪಿ ಕಳೆದ ಬಾರಿ 278 ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು. ಈ ಬಾರಿ ಅದು 220ಕ್ಕೆ ಬೀಳುವಂತಹ ಸಾಧ್ಯತೆ ಇದೆ. ಇಲ್ಲಿ ಪ್ರಬಲ ಸ್ಪರ್ಧೆ ಇರುವಂತಹ ಕ್ಷೇತ್ರಗಳನ್ನು ನಾವು ಸೇರಿಸಿಲ್ಲ. ಅದನ್ನು ಸೇರಿಸಿದ್ರೆ ಬಿಜೆಪಿಯ ಪರಿಸ್ಥಿತಿ ಪಾತಾಳನೇ ಸರಿ. ಇನ್ನು ಒಟ್ಟು NDA ಕೂಡ 240 ದಾಟುವಂತಹ ಸಾಧ್ಯತೆ ಕಡಿಮೆ ಕಾಣ್ತಾ ಇದೆ. ಇನ್ನು ಮತದಾನ ಬಾಕಿ ಇರುವಂತಹ 57 ಕ್ಷೇತ್ರಗಳಲ್ಲಿ ಬಿಜೆಪಿ ಕಳೆದ ಬಾರಿ 25 ಕ್ಷೇತ್ರಗಳನ್ನ ಗೆದ್ದುಕೊಂಡಿತ್ತು. ಈ ಎಲ್ಲಾ ಕ್ಷೇತ್ರಗಳಲ್ಲಿ ಬಿಜೆಪಿ ಪುನಃ ಗೆಲ್ಲಲಿದೆ ಅನ್ನುವಂತಹ ಲೆಕ್ಕ ಹಾಕಿದ್ರು ಕೂಡ ಬಿಜೆಪಿ 250 ಕೂಡ ದಾಟ್ತಾ ಇಲ್ಲ. ಬಿಹಾರದಲ್ಲಿ ನಿತೀಶ್ ಕುಮಾರಿಂದ ಹೆಚ್ಚು ಪ್ರಯೋಜನ ಏನು ಬಿಜೆಪಿಗೆ ಸಿಗಲಿಲ್ಲ ಅಂತಾನೆ ತಳಮಟ್ಟದ ವರದಿಗಳು ಹೇಳ್ತಾ ಇವೆ. ಹೀಗಿರುವಾಗ NDA ಕೂಡ 272ರ ಮ್ಯಾಜಿಕ್ ನಂಬರ್ನಿಂದ ದೂರ ಉಳಿಯೋದು ಬಹುತೇಕ ಖಚಿತ ಅಂತಾನೆ ಹೇಳಬಹುದು. UPಯಲ್ಲಿ ಮತದಾನ ಬಾಕಿ ಇರುವಂತಹ 13 ಕ್ಷೇತ್ರಗಳಲ್ಲಿ 9 ಸೀಟ್ಗಳನ್ನು ಕಳೆದ ಬಾರಿ NDA ಗೆದ್ದುಕೊಂಡಿತ್ತು. ಈ ಬಾರಿ ಇದು 4ಕ್ಕೆ ಕುಸಿಯುವಂತಹ ಸಾಧ್ಯತೆ ಇದೆ. ಇನ್ನು ಬಿಹಾರದಲ್ಲಿ 8ರಲ್ಲಿ 8 ಕ್ಷೇತ್ರಗಳನ್ನ NDA ಕಳೆದ ಬಾರಿ ಗೆದ್ದುಕೊಂಡಿತ್ತು. ಇಲ್ಲೇನಾದ್ರೂ ಬದಲಾವಣೆ ಆದ್ರೆ ಬಿಜೆಪಿ ದೊಡ್ಡದೊಂದು ಸೋಲು ಮತ್ತು ನಿರಾಶೆಯನ್ನು ಎದುರಿಸೋದಿಕ್ಕೆ ತಯಾರಾಗಿರೋದೇ ಒಳ್ಳೆಯದು. ಮತದಾರರ ಮನಸ್ಥಿತಿಯಲ್ಲಿ ಬಂದಿರುವಂತಹ ಈ ಬದಲಾವಣೆಗೆ ಕಾರಣ ಬಹಳ ಸ್ಪಷ್ಟವಾಗಿದೆ. ಜನರ ಸಮಸ್ಯೆಗಳನ್ನು ಅರಿತುಕೊಂಡು ಅವರಿಗೆ ನ್ಯಾಯ ಒದಗಿಸುವ ಭರವಸೆ ನೀಡಿರುವ ಕಾಂಗ್ರೆಸ್ಸಿನ ಪ್ರಣಾಳಿಕೆ.
ಕಾಂಗ್ರೆಸ್ಸಿನ ಪ್ರಣಾಳಿಕೆ ನ್ಯಾಯಪತ್ರ ತಳಮಟ್ಟಕ್ಕೆ ತಲುಪಿದಾಗ ಅಲ್ಲಿ ದೊಡ್ಡದೊಂದು ಸಂಚಲನವೇ ಸೃಷ್ಟಿಯಾಯಿತು. ಬಿಜೆಪಿ ಎಷ್ಟು ನೀಡುವಂಥ ಭರವಸೆಯನ್ನು ಕೊಟ್ಟಿದೆಯೋ ಕಾಂಗ್ರೆಸ್ ಅದರ ದುಪ್ಪಟ್ಟು ಮಾತ್ರ ಅಲ್ಲ, 3-4 ಪಟ್ಟು ಹೆಚ್ಚು ನೀಡುವಂಥ ಭರವಸೆಯನ್ನು ನೀಡ್ತಾ ಇದೆ. ಅದಲ್ಲದೆ karnataka, ಹಿಮಾಚಲ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬರೋದ್ರಿಂದ ಕಾಂಗ್ರೆಸ್ ಪಾಲಿಗೆ ಲಾಭದಾಯಕವಾಗಿದೆ. ಹೀಗಿರುವಾಗ ಎರಡು ಸಂದೇಶಗಳು ಇಲ್ಲಿ ಸ್ಪಷ್ಟ. ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಉಳಿಬಹುದು, ಆದರೆ ಅದು 272 ದಾಟೋದು ಅಸಂಭವವೇ ಸರಿ. ಬಿಜೆಪಿ ಬಿಡಿ, ಒಟ್ಟು NDA ಕೂಡ 272ರ ಮ್ಯಾಜಿಕ್ ನಂಬರ್ ದಾಟೋದು ಕಷ್ಟ ಅಂತಾನೆ ತಳಮಟ್ಟದಿಂದ ಬರ್ತಾ ಇರುವಂತಹ ವರದಿಗಳು ತಿಳಿಸ್ತಾ ಇವೆ. ಇದು ದೇಶದೆಲ್ಲೆಡೆ ಪ್ರಯಾಣಿಸಿರುವಂತಹ ಪತ್ರಕರ್ತರು, ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡೆದು ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜ್ಪೇಯಿ ಅವರು ಮಾಡಿರುವಂತಹ ಒಂದು ಲೆಕ್ಕಾಚಾರ. ನಿಜವಾದಂತಹ ಫಲಿತಾಂಶ ಏನು ಅಂತ ಜೂನ್ 4ರವರೆಗೆ ಕಾದು ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.